ಇದು ಮೆಟಲ್ ಸರ್, ಒರಿಜಿನಲ್ ಅಂದ್ರೆ ಮೆಟಲ್ ಅಂದ್ರೆ ಇದು ಇರುತ್ತೆ, ಅಷ್ಟೊಂದು ಶಾರ್ಪ್ ಇರಲ್ಲ. ಅಂದ್ರೆ ಏನಾದ್ರು ಆಕ್ಟ್ ಮಾಡ್ಬೇಕಾದ್ರೆ ಯಾರಿಗಾರು ತಗ ಶಾರ್ಪ್ ಇರಲ್ಲ. ಸೊ ಅವ್ರ ಮೆಟಲ್ ಇರುತ್ತೆ ಸರ್ ಇದು. ಹಾ ಸರ್, ಸುಮಾರು ಒಂದ್ ನಾಲ್ಕೈದು ಇದೆ. ಇದು ಹ್ಯಾಪಿ ಅಂತ ಹೇಳ್ಬಿಟ್ಟಿದ್ರೆ ಸರ್, ಹ್ಯಾಪಿ.
ಊಟ ಮಾಡಿ ಮಕ್ಕೊಂಡ್ಬಿಡುತ್ತೇನ್ರಿ ಹ್ಯಾಪಿ?
ಇಲ್ಲ ಸರ್, ಇಲ್ಲ, ನೈಟ್ ಎಲ್ಲ ಬಿಚ್ಚಾಕಿರ್ತೀವಿ ಸರ್ ಅದನ್ನ. ನಲ್ಲಿ ಸ್ನಾನ ಮಾಡೋಕೆ ಆ ಕಡೆ ಟಾಯ್ಲೆಟ್ ರೂಮ್ ಇದೆ, ಈ ಕಡೆ ಲೇಡೀಸ್ಗೆ ಸಪರೇಟ್ ಇರುತ್ತೆ ಸ್ನಾನ ಮಾಡೋಕೆ. ಸೊ ಆ ನಾಟಕಕ್ಕೆ ಬೇಕಾದ್ರೆ ದೇವಿನ ಇಲ್ಲಿ ಒಳಗಡೆನೆ ಇಟ್ಟಿರ್ತೀವಿ ಸರ್ ಆಲ್ಮೋಸ್ಟ್ ಆಲ್. ಇದೆಲ್ಲ ಈ ನಾಟಕಕ್ಕೆ ಏನ್ ಬೇಕಿದೆ ನಮ್ಗೆ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿರ್ತೀವಿ.
ಈಗ ಇದು ಇವತ್ತು
ಇದು ಲೇಡೀಸ್ ಗ್ರೀನ್ ರೂಮ್ ಸರ್. ಇದು
ಇಲ್ಲಿ ಕೂಡ same setup,
same setup sir. Yes yes yes. ಅಲ್ಲಿ ನಾಟಕಕ್ಕೆ ಬೇಕಾಗಿರೋಂಥ ವಸ್ತುಗಳನ್ನ ಇಟ್ಟಿರ್ತೀವಿ ಸರ್ ನಾವು. ಎಕ್ಸ್ಟರ್ನಲ್ ಸರ್ ಅಂದ್ರೆ ಯಾವ್ಯಾವ ಡ್ರಾಮಾಕ್ ಬೇಕಾಗಿರುತ್ತೆ ಆ ಟೈಮಲ್ಲಿ ಏನಿದೆ ನೋಡ್ರಿ, ಯಾವ ನಾಟಕಕ್ಕೆ ಏನ್ ಬೇಕು ಪ್ರತಿಯೊಂದು ಡ್ರಾಮಾಕ್ಕೂ ಕೂಡ. ನಮ್ದು gents sir green room, makeup sir, ಗಂಡು ಮಕ್ಕಳಿಗೆ ಮೇಕಪ್ ಸೆಟ್ಟಿಂಗು. ಸುಮಾರು ಒಂದು 6 ಡ್ರಾ ಇದೆ ಸರ್ ಮೇಲ್ಗಡೆ. ಒಂದು 8ರಿಂದ 10 ರೂಮ್ ಹಾಕಿರ್ತೀವಿ ಸರ್ ಎಲ್ರಿಗೂ ಉಳ್ಕೊಳ್ಳೋಕೆ. ಸೊ ರಂಗಭೂಮಿಯಲ್ಲಿ ಕೆಲವೊಬ್ರು ಮಲ್ಕೊಂತಾರೆ, ಕೆಲವೊಬ್ರು ಫ್ಯಾಮಿಲಿ ಇದ್ದವ್ರಿಗೆ ಸಪರೇಟ್ ರೂಮ್ಗಳನ್ನ ಮಾಡಿರ್ತೀವಿ. ಸೊ ಅವ್ರು ಇಲ್ಲೇ ಉಳ್ಕೊಂತಾರೆ.
ಹಾಕಿರುವಂತಹ ಭವ್ಯವಾದ ರಂಗ ಸಜ್ಜಿಕೆಯಲ್ಲಿ ನಾಟಕ Channappa Chanagouda, Channappa Chanagouda powerful comedy ನಾಟಕ. ಈ ನಾಟಕದಲ್ಲಿ ಕಾಮಿಡಿ ಕಾಮಿಡಿ ಪಾತ್ರಗಳಲ್ಲಿ
ಕಲಬುರಗಿ ಜಿಲ್ಲೆಯಲ್ಲಿ ಇದ್ದೀವಿ. ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘದ ಒಂದು ಈ ಒಂದು ವೇದಿಕೆ. ಇಲ್ಲಿ ಏನಪ್ಪಾ ಅಂತಂದ್ರೆ, ಈಗ ನಾವೆಲ್ಲ ಸಿನಿಮಾ ಟಾಕೀಸಲ್ಲಿ ಸಿನಿಮಾವನ್ನ ನೋಡಿರ್ತೀವಿ. ಅದು ಎಲ್ಲೋ ಎಲ್ಲೋ ಶೂಟ್ ಮಾಡಿರ್ತಕ್ಕಂಥ ಒಂದು ಸಿನಿಮಾ ಆಗಿರುತ್ತೆ. ಅದನ್ನ ತಂದು ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾರೆ. ಸೊ ಯಾವುದೇ ಸಿನಿಮಾ ಆಗಿರ್ಲಿ, ಒಂದು ಸಾರಿ ಅವರು ಎಷ್ಟೇ ಶಾರ್ಟ್ಸ್ ಅಲ್ಲಿ ಮಾಡಿರ್ಲಿ, ಒಂದು ಸಾರಿ ಆಕ್ಟಿಂಗ್ ಮಾಡಿರ್ತಾರೆ. ಅದನ್ನೇ ನಾವು ರಿಪೀಟ್ ಆಗಿ ನೋಡ್ಬೇಕಾಗಿತ್ತು ಅಂದ್ರೆ ನಾವು ಯಾವ ರೀತಿ ಬೇಕಾದ್ರೂ ಆ ರೀತಿ ಪ್ಲೇ ಮಾಡ್ಬೋದು. ಆದ್ರೆ ನಾವು ಇಲ್ಲಿ ಇರ್ತಕ್ಕಂಥ ವೇದಿಕೆ ಏನಿದೆ, ಇದು ರಂಗಭೂಮಿಯ ಅತ್ಯಂತ ವಿಶೇಷ ವೇದಿಕೆ, ಗೌರವಯುತ ವೇದಿಕೆ. ಇಲ್ಲಿ ನೀವು ಯಾವುದೇ ಶೋ ನೋಡ್ಬೇಕಾಗಿತ್ತು, ಯಾವುದೇ ನಾಟಕ ನೋಡ್ಬೇಕಾಗಿತ್ತು ಅಂದ್ರೆ ಪ್ರತಿ ಸಾರಿ ಇಲ್ಲಿ ಕಲಾವಿದರು ಬಂದು ಆಕ್ಟಿಂಗ್ ಮಾಡ್ಲೇಬೇಕು. ಸೊ ಆ ರೀತಿ ಕಲೆಯನ್ನ ಪ್ರತಿ ಹಂತದಲ್ಲೂ ಸಹ ಪ್ರೆಸೆಂಟ್ ಮಾಡ್ತಕ್ಕಂಥ ವೇದಿಕೆಯಲ್ಲಿ ಇದ್ದೀವಿ. ಇಲ್ಲಿ ಬಹಳಷ್ಟು ಜನ ಕಲಾವಿದರಾದರೆ ಅವರ ಜೀವನ ಯಾವ ರೀತಿ ಇರುತ್ತೆ, ಅವ್ರು ಯಾವ ರೀತಿ ಬದುಕ್ತಾರೆ, ಆಮೇಲೆ ಅವ್ರು ಇರ್ತಕ್ಕಂಥ ವಾತಾವರಣ ಯಾವ ರೀತಿ ಇರುತ್ತೆ ಅಂತಕ್ಕಂಥದನ್ನ ತೋರ್ಸೋದಕ್ಕೋಸ್ಕರ ಇವತ್ತಿನ ಈ ಒಂದು ಸ್ಟೋರಿಯನ್ನ ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಈ ಒಂದು ವೇದಿಕೆಯ, ಈ ಒಂದು ಟೆಂಟ್ನ, ಈ ಒಂದು ಥಿಯೇಟರ್ನ ಮಾಲೀಕರು ಸಹ ನಮ್ಮ ಜೊತೆಗೆ ಇದ್ದಾರೆ. ಇಲ್ಲಿರ್ತಕ್ಕಂಥ ಕಲಾವಿದರ ಪರಿಚಯ ಕೂಡ ತಮಗೆ ಮಾಡಿಸ್ಕೊಡ್ತೀವಿ. ಯಾವ ರೀತಿ ನಾವು ಸಿನಿಮಾದಲ್ಲಿ ಸ್ಟಾರ್ಸ್ ಗಳನ್ನ ನೋಡ್ತೀವಿ, ಆ ರೀತಿ ಸ್ಟಾರ್ಸ್ಗಳು ಸಹ ಇಲ್ಲಿದ್ದಾರೆ. ಇವರಿಗೆ ನೀಡ್ತಕ್ಕಂಥ ಪ್ರೋತ್ಸಾಹ ಅತಿ ಹೆಚ್ಚಿನ ಅವಶ್ಯಕತೆ ಇದೆ. ಯಾಕಂದ್ರೆ ಒಂದು ಸಾರಿ ನಾವು ಒಂದು ಸೀನನ್ನ ಕ್ಯಾಚ್ ಮಾಡಿದಾಗ, ಶೂಟ್ ಮಾಡಿದಾಗ ಅದನ್ನ ಪದೇ ಪದೇ ಸ್ಕ್ರೀನ್ ಮೇಲೆ ತೋರಿಸಿ ಬಹಳಷ್ಟು ಜನ ಹೀರೋ ಅನ್ಸ್ಕೊಳ್ತಾರೆ. ಆದ್ರೆ ಪ್ರತಿಯೊಂದು ಸೀನನ್ನ ಪದೇ ಪದೇ ಆಕ್ಟ್ ಮಾಡಿ ತೋರಿಸ್ತಕ್ಕಂತ ಒಂದು ವೇದಿಕೆ ಇದು. ಸೊ ಇಲ್ಲಿನ ಒಂದು ಕಲಾವಿದರಿಗೆ ಪ್ರೋತ್ಸಾಹದ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಹೇಳಿ ಮುಂದೆ ನಿಮಗೆ ಇಲ್ಲಿನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ.
ಈ ನಮ್ಮ ಸಂಸ್ಥೆ ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ ನಾಟಕ ಸಂಸ್ಥೆ ಸುಮಾರು ಒಂದು 35-40 ವರ್ಷದ ಇತಿಹಾಸ ಇದ್ದಂತ ಸಂಸ್ಥೆ. ಮಧ್ಯದಲ್ಲಿ ಕಾರಣಾಂತರಗಳಿಂದ ಸ್ಥಗಿತಗೊಂಡಿತ್ತು. ಮತ್ತೆ ಈಗ ಪುನರ್ ಪ್ರಾರಂಭ ಮಾಡಿ ನಾವು 5 ವರ್ಷ ಆಯ್ತು. ಈ ಕಲಬುರಗಿಯಲ್ಲಿ ಸುಮಾರು 4 ತಿಂಗಳಿಂದ ನಾಟಕ ಪ್ರದರ್ಶನ ನೀಡ್ತಾ ಇದೀವಿ. ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ನಾವು ನಾಟಕ ಪ್ರದರ್ಶನ ನೀಡಿದೀವಿ. ನಮ್ಗೆ ಉಳ್ಕೊಳ್ಳೋದಕ್ಕೆ ಯಾವ ರೀತಿ ನಾವು ವ್ಯವಸ್ಥೆಗಳನ್ನ ಮಾಡ್ಕೊಂಡಿರ್ತೀವಿ ಅಂತ ಹೇಳಿ.
ಯಾಕಂದ್ರೆ ಬಹಳಷ್ಟು ಜನರಿಗೆ ಕಲಾವಿದರು ಹೆಂಗಿರ್ತಾರ ಅನ್ನೋದೇ ಗೊತ್ತಿಲ್ಲ.
ಹೌದು, ಬ್ಯಾಕ್ ಸ್ಟೇಜ್ ಸಾಕಷ್ಟು ಜನರಿಗೆ ಗೊತ್ತಿರಲ್ಲ. ಯಾಕಂದ್ರೆ ನಮ್ಮನ್ನ ಮುಂದಿಂದನೇ ನೋಡಿರ್ತಾರೆ. ಆಲ್ಮೋಸ್ಟ್ ಆಲ್ ಕಲಾವಿದರ ಪರದೆ ಹಿಂದಿನ ಬದುಕು ಹೇಗಿರುತ್ತೆ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ನಿಮ್ ಚಾನೆಲ್ ಮೂಲಕ ಅದೆಲ್ರಿಗೂ ಗೊತ್ತಾಗ್ಲಿ. ನಮ್ಮ ಹಿಂದಿನ ಬ್ಯಾಕ್ ಸ್ಟೇಜ್ ಅಂದ್ರೆ ನಾವು ಉಳ್ಕೊಳ್ಳೋದಕ್ಕೆ ರೂಮ್ ಆಗಿರ್ಬೋದು, ಅಡಿಗೆ ಮನೆಗಳಾಗಿರ್ಬೋದು, ಯಾವ ರೀತಿ ನಾವು ಅಂದ್ರೆ ಟೆಂಪ್ರರಿ ಟೆಂಟ್ ಅನ್ನ ಹಾಕೊಂಡು ನಾವು ನಾಟಕಗಳನ್ನ ಪ್ರದರ್ಶನ ನೀಡ್ತಾ ಇರ್ತೀವಿ. ಬನ್ನಿ, ಮೊದಲೇದಾಗಿ ನಿಮ್ಗೆ ನಾವು ರೂಮ್ಗಳನ್ನ ತೋರಿಸ್ತೀವಿ.
ಏನ್ ವಿಶೇಷ ನಿಮ್ಮಲ್ಲೆಲ್ಲ ನಾಯಿ ಅವಲ್ಲ ಬಹಳ.
ಸರ್, ಇದು ನಮ್ಮ ಒಟ್ಟಿಗೆ ಇರ್ತವ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ರಾಣಿಗಳು. ನಾವೆಲ್ಲಿ ಹೋದ್ರು ಕೂಡ ನಮ್ ಜೊತೆನೆ ಬರ್ತವೆ.
ಏನ್ ಹೆಸರು ಸರ್ ಇದು? ಏನ್ ಹೆಸರು?
ಲ್ಯಾಬ್ ಚುಟ್ಕಿ, ಚುಟ್ಕಿ ಅಂತ ಹೇಳಿದ್ರೆ ಹೆಸರು, ಚುಟ್ಕಿ ಹೆಣ್ಣಿದು.
ಇಲ್ಲ, ಲ್ಯಾಬ್ ಜಾತಿ ಚುಟ್ಕಿ.
ಒಂದು ಜರ್ಮನ್ ಶಫರ್ಡ್ ಇದೆ. ಒಂದ್ ಎರಡ್ ಮೂರು ಬೇರೆ ಬೇರೆ ಇದೆ ಸರ್ ನಮ್ಮ ಹತ್ರ, ಸುಮಾರು ಇದೆ.
ಇಲ್ಲಿ ನಾವು ನೋಡ್ತಕ್ಕಂಥದ್ದು ಸರ್ ಇಲ್ಲಿ ಸರ್ ಕಂಪ್ಲೀಟ್ ಇದು ಟಿನ್ ಶೆಡ್ ಅದ.
ಇಲ್ಲಿ ಮೊದಲನೇ ನಾವು ಹಾ ಸರ್, ಆಲ್ಮೋಸ್ಟ್ ಆಲ್ ಎಲ್ಲ ಕಟ್ಟಿಗೆ ಮತ್ತೆ ತಗಡಿಂದ ಮಾಡಿರೋ ಶೆಡ್ಡೆ ಸರ್ ಇದು.
ಕಲಾವಿದರು ಇರೋರೆಲ್ಲ.
ಇದನ್ನ ಕಟ್ಟೋರೆ ಬೇರೆ ಇದ್ದಾರೆ. ಈಗ ಮಳೆ ಬಂದಾಗ ನಿಮ್ಗೊಂದ್ ಸ್ವಲ್ಪ ಇದು ಎಲ್ಲ ಗಲೀಜ್ ಗಲೀಜ್ ಅನ್ಸ್ಬೋದು. ಯಾಕಂದ್ರೆ ನಾವು ಆಲ್ಮೋಸ್ಟ್ ಆಲ್ ಫೀಲ್ಡ್ ಅಲ್ಲೇ ಹಾಕಿರ್ತೀವಿ, ಫುಲ್ ಪ್ಯಾಕಿಂಗ್ ಇರೋದಿಲ್ಲ. ಸೊ ವೆಂಟಿಲೇಷನ್ಗೋಸ್ಕರನು ಕೆಲವೊಂದು ಗ್ಯಾಪ್ಸ್ ಬಟ್ಟೆ ಎಲ್ಲ ಕಟ್ಟಿರಲ್ಲ ನಾವು. ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದ್ದಾಗ ತಗಡು ಕಾದು ಭಯಂಕರ ಶೆಕೆ ಆಗುತ್ತೆ ಅನ್ನೋದು ಸ್ವಲ್ಪ ವೆಂಟಿಲೇಷನ್ಗೋಸ್ಕರ ಬಿಟ್ಟಿರ್ತೀವಿ.
ರೈಟ್.
ಇದು ನಮ್ಮ ಬೋರ್ಡಿಂಗ್ ಮನೆ, ಅಂದ್ರೆ ಅನ್ನಪೂರ್ಣೇಶ್ವರಿ, ನಾವು ಎಲ್ರು ಸೇರಿ ಊಟ ಮಾಡುವಂತ ಒಂದು ಬೋರ್ಡಿಂಗ್ ಮನೆ.
ಓಹೋ, ಓಕೆ
ಇಲ್ಲಿ ಪ್ರತಿದಿನ ಕೂಡ 2 ಟೈಮ್ಸ್ ಅಡಿಗೆ ಮಾಡ್ತಾರೆ, 2 ಟೈಮ್ಸ್ ಭಟ್ರು.
ಓಕೆ.
ಅದಕ್ಕೋಸ್ಕರನೇ ಸಪ್ರೇಟ್ ಇರ್ತಾರೆ ಅವರು ಅಡಿಗೆ ಮಾಡೋರು.
ಅಂದ್ರೆ ರಂಗಭೂಮಿ ಕಲಾವಿದರ ಕಿಚನ್ ಇದು.
ಸರ್. ಹಾ ಸರ್, ಕಿಚನ್ ಒಂದ್ 30 ಜನ ಟೋಟಲ್ ಕಲಾವಿದರು, ಕಾರ್ಮಿಕರು, ಡ್ರೈವರ್ಸ್ ಆಲ್ಮೋಸ್ಟ್ ಆಲ್ ಎಲ್ರು ಕೂಡ ನಾವ್ ಇಲ್ಲಿ ಇರ್ತೀವಿ. ಅಡಿಗೆ ಮಾಡೋರು ಎಲ್ರಿಗೂ 2 ಟೈಮ್ಸ್ ಅಡಿಗೆ ಮಾಡ್ತಾರೆ ಸರ್. ಅನ್ನ ಸಾಂಬಾರ್ ಇರುತ್ತೆ. ಹಬ್ಬ ಅಮಾವಾಸ್ಯೆ ಇದ್ದಾಗ ಸ್ವೀಟ್ ನ ಮಾಡ್ಸಿರ್ತೀವಿ. ಯಾರಾದ್ರೂ ಅಭಿಮಾನಿಗಳು ಏನಾದ್ರೂ ಊಟದ ವ್ಯವಸ್ಥೆ ಮಾಡಿದಾಗ ಆಲ್ಮೋಸ್ಟ್ ಆಲ್ ನಾನ್ ವೆಜ್ ಕೂಡ ಪ್ರಿಪೇರ್ ಮಾಡ್ತೀವಿ. ರೇರು ನಾನ್ ವೆಜ್ ಯಾರಾದ್ರೂ ಅಭಿಮಾನಿಗಳು ಇದ್ ಮಾಡಿದ್ರೆ. ಇಲ್ಲಾಂದ್ರೆ ನಮ್ದು ಏನಾದ್ರು ಯಾರ್ದು ಬರ್ಡೇ ಸೆಲೆಬ್ರೇಷನ್ ಏನಾದ್ರು ಇದ್ದಾಗ ಕೂಡ ನಾನ್ ವೆಜ್ ಅನ್ನು ನಾವು ಇಲ್ಲೇ ಪ್ರಿಪೇರ್, ಔಟ್ ಸೈಡ್ ಗಿಂತ ಆಲ್ಮೋಸ್ಟ್ ಆಲ್ ಇಲ್ಲೇ ಮಾಡ್ತೀವಿ.
ರೊಟ್ಟಿ ಪಲ್ಯ ಏನಿದೆ ನೋಡ್ರಿ, ಕಲಾವಿದರೆಲ್ಲ ಹೊರಗಡೆಯಿಂದ ತರ್ಸ್ಕೊಂತಾರೆ. ಈಗ ಕೆಲವೊಂದು ಊರಲ್ಲಿ ರೊಟ್ಟಿ ಮಾಡ್ಕೊಡ್ತಿರ್ತಾರೆ. ಸೊ ಅವ್ರ ಕಡೆಯಿಂದ ರೊಟ್ಟಿ ತರ್ಸ್ಕೊಂಡು ನಾವು ಇದ್ರ ಜೊತೆ ಊಟ ಮಾಡ್ತೀವಿ. ಎಲ್ಲ ಆಲ್ಮೋಸ್ಟ್ ಆಲ್ ಒಂದೇ ಕಡೆ ಊಟ ಮಾಡೋದು. ಇದು ನಮ್ ಬೋರ್ಡಿಂಗ್ ಮನೆ. ಎಸ್, ಇದು ನಮ್ಮ ಎಲ್ಲ ಎಕ್ಸ್ಟ್ರಾ ಐಟಮ್ಸ್ ಏನಿರುತ್ತೆ ಸರ್, ಬಟ್ಟೆ ಇರ್ಬೋದು, ಈಗ ಪರದೆಗಳಿರ್ಬೋದು, ಸ್ಟೋರೇಜ್.
ಒಂಥರ ಇದು ಸ್ಟೋರೇಜ್ ರೂಮ್ ಇದ್ದಂಗೆ.
ಹಾ ಸರ್, ಈ ಪೆಟ್ಟಿಗೆಗಳು ಅಂದ್ರೆ ಶಿಫ್ಟ್ ಮಾಡಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು 2x3 ಪೆಟ್ಟಿಗೆಗಳನ್ನ ಮಾಡ್ಸಿರ್ತೀವಿ ನಾವು. ಸೊ ಕಲಾವಿದ್ರದ್ದು ಪೆಟ್ಟಿಗೆ ಇರುತ್ತೆ, ನಮ್ಮ ಕಂಪ್ನಿದು ಪೆಟ್ಟಿಗೆ ಇರುತ್ತೆ. ಟ್ರಾನ್ಸ್ಪೋರ್ಟೇಷನ್ಗೆ ನಮ್ ತೊಗೊಂಡು ಹೋಗೋಕೆ ಎಕ್ಸ್ಟ್ರಾ ಇದ್ದಾಗ ಔಟ್ ಸೈಡ್ ಇಟ್ಟಿರ್ತೀವಿ ಸರ್ ಅಷ್ಟೇ. ಯೂಸ್ ಆಗುವಂಥದ್ದು ಇಟ್ಕೊಂಡು ಕೆಲವೊಂದು ಎಕ್ಸ್ಟ್ರಾ ಇದ್ದಾಗ ಔಟ್ ಸೈಡ್ ಇಟ್ಟಿರ್ತೀವಿ. ಇಲ್ಲಿ
ಎಷ್ಟು ವರ್ಷ ಆಯ್ತು ಸರ್ ನೀವು ಈಗ ರನ್ ಮಾಡ್ಲಿಕ್ಕೆ?
ಈಗ ನಾವು ಈ ಕಂಪ್ನಿ ಪ್ರಾರಂಭ ಮಾಡಿ ಸುಮಾರು 5 ವರ್ಷ ಆಯ್ತು ಸರ್. ನಾನು 2009ರಲ್ಲೇ ಬಂದಿದ್ದೀನಿ ರಂಗಭೂಮಿಗೆ. ಫಾದರು ಮದರು ಆಲ್ಮೋಸ್ಟ್ ಆಲ್ ನಮ್ದು 3ನೇ ಪೀಳಿಗೆ ಸರ್ ಇದು ನಾವು ನಾಟಕ.
ನೀವು ಹೊರಗಡೆ ನೋಡಿದೆ ಸರ್ ಒಂದು ಫೋಟೋ ಇತ್ತು ನಿಮ್ಮ ತಂದೆಯವರು, ಅಂದ್ರೆ ಅವ್ರು ಪ್ರಾರಂಭ ಮಾಡಿದ್ರ?
ಹಾ ಸರ್, ಅವ್ರು ನಮ್ಮ ತಂದೆಯವರು ಸುಮಾರು ಒಂದು ಇಲ್ಲ ಸರ್, ಮುಂಚೆ ನಮ್ಮ ಅಜ್ಜ ಬಸಪ್ಪ ಕಲ್ಲೂರು ಅಂತ ಹೇಳ್ಬಿಟ್ಟು ಅವರು ಕಂಪ್ನಿ ಮಾಡಿದ್ರು ಸುಮಾರು ವರ್ಷ, ನಾವು ಹುಟ್ಟೋಕ್ಕಿಂತ ಮುಂಚೆನೆ. 9 ಜನ ಮಕ್ಕಳು ಅವ್ರಿಗೆ, ಎಲ್ರು ಕಲಾವಿದ್ರೆ ಸರ್. ಇಬ್ರು ಹೆಣ್ಮಕ್ಳು, 7 ಜನ ಗಂಡ್ಮಕ್ಳು, ಎಲ್ರು ಕಲಾವಿದ್ರೆ. ಸೊ ನಮ್ಮ ಅಜ್ಜನವ್ರಿಂದ ಮಾಡಿದಾಗ ಸುಮಾರು ಅವಾಗ ನಡೆಸಿ ಮತ್ತೆ ಬಂದ್ ಮಾಡಿದ್ರು. ಅದಾದ ಬಳಿಕ ನಮ್ಮ ತಂದೆಯವರು ನಡೆಸಿ ಬಂದ್ ಮಾಡಿದ್ರು. ಈಗ ಸುಮಾರು ನಮ್ದೇ 3 ಕಂಪ್ನಿ ಇದೆ ಸರ್ ಕರ್ನಾಟಕದಲ್ಲಿ. ಇದೊಂದು ಹುಚ್ಚೇಶ್ವರ ಕಂಪ್ನಿ ಕಮತಿಗೆ ಒಂದಿದೆ, ನಮ್ಮ ಚಿಕ್ಕಪ್ಪನವ್ರದ್ದು ಮಂಟೇಶ್ ಕಲ್ಲೂರ್ ಅಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ್ ನಾಟ್ ಸಂಘ ಕಲ್ಲೂರ್ ಅಂತ ಹೇಳಿ ನಮ್ದು ದೇವ್ರ ಹೆಸರಿಂದಾನೇ ಇರೋದು, ಶ್ರೀಶೈಲ್ ಮಲ್ಲಿಕಾರ್ಜುನ್ ನಾಟ್ ಸಂಘ. ಇನ್ನೊಂದು ಘನಮಠೇಶ್ವರ ನಾಟ್ ಸಂಘ ಕುಂಟೋಜಿ ಅಂತ ಹೇಳ್ಬಿಟ್ಟು ನಮ್ಮ ತಂದೆಯವ್ರಕಿನ್ನ ಚಿಕ್ಕವರು ಮಲ್ಲೇಶ್ ಕಲ್ಲೂರ್ ಅವರು, ಅವ್ರು ನಡೆಸ್ತಾರೆ ಸರ್ ನಮ್ಮ ಚಿಕ್ಕಪ್ಪನವ್ರು. ಟೋಟಲಿ ನಮ್ಮ ಫ್ಯಾಮಿಲಿ ಇದೆ, 3 ಕಂಪ್ನಿ ಇದೆ. ಇದು ರೂಮ್ ಸರ್ ಕಲಾವಿದರಿಗೆ ಟೆಂಪ್ರರಿ ಸರ್.
ಅಂದ್ರೆ ಈ ಕಲಾವಿದರು ಬಂದಾಗ ಸ್ಟೇ ಮಾಡ್ಬೇಕು
ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲಾ ಕಡೆನೂ ಕೂಡ ನಾವ್ ಏನ್ ಮಾಡ್ತೀವಿ ಅಂದ್ರೆ ಒಂದ್ 8ರಿಂದ 10 ರೂಮ್ ಹಾಕಿರ್ತೀವಿ ಸರ್ ಎಲ್ರಿಗೂ ಉಳ್ಕೊಳ್ಳೋಕೆ. ಸೊ ರಂಗಭೂಮಿಯಲ್ಲಿ ಕೆಲವೊಬ್ರು ಮಲ್ಕೊಂತಾರೆ, ಕೆಲವೊಬ್ರು ಫ್ಯಾಮಿಲಿ ಇದ್ದವ್ರಿಗೆ ಸಪರೇಟ್ ರೂಮ್ಗಳನ್ನ ಮಾಡಿರ್ತೀವಿ. ಸೊ ಅವ್ರು ಇಲ್ಲೇ ಉಳ್ಕೊಂತಾರೆ, ಅವ್ರು ಅಡಿಗೆ ಮಾಡ್ಕೊಳ್ಳೋರಾಗಿರ್ಬೋದು, ಎಕ್ಸ್ಟ್ರಾ ಏನಾದ್ರು ಅವರು
ಅಂದ್ರೆ ಇದು ರಂಗಭೂಮಿ ಕಲಾವಿದರು ಇರ್ತಕ್ಕಂಥ ಅವರಿಗೆ ಬೇಕಾದ್ರೆ ಅವ್ರದ್ದು ಸಪರೇಟ್ ಆಗಿ ಒಂದು ಕಿಚನ್.
ಇರುವಂತ ಒಂದು. ಹ್ಞೂ ಸರ್, ಹಾ ಸರ್. ಕೆಲವೊಂದ್ ಕಡೆ ನಮ್ಗೆ ರೂಮ್ ಮಾಡಕ್ ಸ್ಪೇಸ್ ಇಲ್ದೇ ಇರುವಾಗ ಹೊರಗಡೆ ರೂಮ್ ಮಾಡ್ಕೊಂತೀವಿ ಸರ್ ನಾವು. ಇಲ್ಲೇ ಯಾಕೆ ಮಾಡ್ಕೊಂತೀವಿ ಅಂದ್ರೆ ರೂಮು ಹೊರಗಡೆನೂ ಹಿಡಿಬೋದು. ಬೆಳಿಗ್ಗೆ 10 ಗಂಟೆಗೆ ರಿಹರ್ಸಲ್ ಇರುತ್ತೆ, ಮಧ್ಯಾಹ್ನ 2:30 ಶೋ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲದಕ್ಕೂ ಅನುಕೂಲ ಆಗ್ಲಿ ಅನ್ನೋ ರೀತಿಯಿಂದಾನೇ ನಾವು ಇಲ್ಲೇ ವಾಶ್ರೂಮ್ ಆಗಿರ್ಬೋದು, ನೀರಿನ ವ್ಯವಸ್ಥೆ, ಟಾಯ್ಲೆಟ್ ಎಲ್ಲ ಮಾಡ್ಕೊಂಡಿರ್ತೀವಿ ಸರ್ ನಾವು ಟೆಂಪ್ರವರಿ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಆಲ್ ಎಲ್ಲರೂ ಒಂದ್ 70-80% ಅಂತೂ ಕಲಾವಿದರು ಥಿಯೇಟರ್ ಅಲ್ಲೇ ಉಳ್ಕೊಂತಾರೆ, ರಂಗಮಂದಿರದಲ್ಲೇ ಉಳ್ಕೊಂತಾರೆ ಸರ್. ಸುಮಾರು ರೂಮ್ಗಳನ್ನ ಮಾಡಿರ್ತೀವಿ.
ಇವೆಲ್ಲ ಅವ್ರು
ಇರುವಂತ ಕಲಾವಿದರು ಫ್ಯಾಮಿಲಿ ವಿತ್ ಫ್ಯಾಮಿಲಿ ಇರೋರು, ಸಿಂಗಲ್ಸ್ ಇರೋರು ಎಲ್ರಿಗೂ ರೂಮ್ ಸರ್ ಇದು. ಸುಮಾರು ಇಲ್ಲಿ ಕಡಿಮೆ ಮಾಡಿದೀವಿ ನಾವು, ಯಾಕಂದ್ರೆ ಇಲ್ಲಿ ಸ್ಪೇಸ್ ಕಡಿಮೆ ಇದ್ದಿದ್ದಕ್ಕೋಸ್ಕರ ಇಲ್ಲಿ ಕಡಿಮೆ ಮಾಡಿದ್ವಿ. ಒಂದ್ ಇಬ್ರು ಮೂರ್ ಜನ ಹೊರಗಡೆ ರೂಮ್ ಮಾಡಿದ್ವಿ ಸರ್, ಬಾಡಿಗೆ ಮಂತ್ಲಿ ಬಾಡಿಗೆ ಕೊಟ್ಟು ಹೊರಗಡೆ ಮಾಡಿದ್ವಿ. ಆಲ್ಮೋಸ್ಟ್ ಆಲ್ ಎಲ್ರು ನಾವು ಎಲ್ಲೇ ಹೋದ್ರು ಕೂಡ
ಈ ಟೋಟಲ್ ಎಷ್ಟು ಜನ ಕಲಾವಿದರು ಡೈಲಿ ಇಲ್ಲಿ ಇರ್ತಾರೆ ಸರ್?
ಡ್ರಾಮಾ ವೈಸ್ ಹೋಗುತ್ತೆ ಸರ್ ಅದು. ಕೆಲವೊಂದು ನಾಟಕದಲ್ಲಿ 10ರಿಂದ 12 ಜನ ಕಲಾವಿದರು ಇರ್ತಾರೆ, ಕೆಲವೊಂದ್ರಲ್ಲಿ 15 ಜನ, ಕೆಲವೊಂದ್ರಲ್ಲಿ 9 ಜನ ಹಿಂಗಿರ್ತಾರೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಎಕ್ಸ್ಟ್ರಾ ಆರ್ಟಿಸ್ಟ್ ಇದ್ರು ಕೂಡ ಇಲ್ಲೇ ಇರ್ತಾರೆ ಸರ್. ಹಾ ಡೈಲಿ 2 ಶೋ ಇರುತ್ತೆ, ಮಧ್ಯಾಹ್ನ 3 ಗಂಟೆ, ಸಂಜೆ 6:30 ಡೈಲಿ ಸರ್.
ಎಷ್ಟು ನಡೀತದೆ ಸರ್ ಇಲ್ಲಿ?
ಅಂದ್ರೆ ವರ್ಷದಲ್ಲಿ 12 ತಿಂಗಳಲ್ಲಿ ಕೂಡ ನಾವು ಆಲ್ಮೋಸ್ಟ್ ಆಲ್ 10ರಿಂದ 11 ತಿಂಗಳು ಡ್ರಾಮಾ ಆಡ್ತೀವಿ ಸರ್ ನಾವು. ಶಿಫ್ಟಿಂಗ್ ಟೈಮಲ್ಲಿ ಏನ್ ಗ್ಯಾಪ್ ಸಿಗುತ್ತೆ ನೋಡ್ರಿ, ಆ ಟೈಮಲ್ಲಿ ಮಾತ್ರ ಕಲಾವಿದರು ರಜೆ ಇದ್ದಾಗ ಊರಿಗೆ ಹೋಗ್ತಾರೆ. ಇನ್ ಕೇಸ್ ಎಮರ್ಜೆನ್ಸಿ ಏನಾದ್ರು ಇದ್ರೆ ಬೇರೆಯವ್ರನ್ನ ಆ ಪಾತ್ರಕ್ಕೆ ಸೆಟ್ ಮಾಡಿ ಅವ್ರನ್ನ ರಜೆ ಕಳ್ಸಿರ್ತೀವಿ.
ಆಮೇಲೆ ಈಗ ಎಷ್ಟು ಸರ್ ಈಗ ಟಿಕೆಟ್ ಆಗಿರ್ಲಿ?
ಈಗ ಸರ್ ಪ್ರೆಸೆಂಟ್ ಇಲ್ಲಿ ಕಲಬುರಗಿಯಲ್ಲಿ 120 ರುಪೀಸ್ ಇದೆ. ಲೇಡೀಸ್ಗೆ 50% ನಾವು ಡಿಸ್ಕೌಂಟ್ ಕೊಟ್ಟು 60 ರುಪೀಸ್ ಮಾಡಿದೀವಿ. ಯಾರಾದರೂ ಸಿನಿಮಾ ಆರ್ಟಿಸ್ಟು, ಧಾರಾವಾಹಿ ನಟರು, ಕಾಮಿಡಿ ಕಿಲಾಡಿ ಈ ಥರ ಬಂದಾಗ ಏನಾದರೂ ಚಾರಿಟಿ ಶೋ ಇದ್ರೆ 200 ರುಪೀಸ್ ಇಟ್ಟಿರ್ತೀವಿ. ಅದು ಒನ್ ಡೇ ಆಯ್ತು, ಸಂಡೇ ಸ್ಯಾಟರ್ಡೇ 2 ದಿನ ಮಾತ್ರ. ಇಲ್ಲಾಂದ್ರೆ 120 ರೆಗ್ಯುಲರ್ ಇರುತ್ತೆ ಸರ್. ಆಲ್ಮೋಸ್ಟ್ ಆಲ್ ಸಿನಿಮಾ ಥಿಯೇಟರ್ದವ್ರು ಏನು ಸ್ಪೆಷಾಲಿಟಿ ಕೊಡ್ತಾರೆ ಎಲ್ಲೂ ನಾವು ಕೊಡೋಕೆ ಪ್ರಯತ್ನ ಪಡ್ತೀವಿ. ಬಟ್ ಅವ್ರದ್ದು ಬಿಲ್ಡಿಂಗ್ ಇರುತ್ತೆ, ನಮ್ದು ಟೆಂಟ್ ಇರುತ್ತೆ ಅಷ್ಟೇ ಸರ್. ಬನ್ನಿ ಸರ್. ಈಗ ರಂಗಭೂಮಿಗೆ ಇಲ್ಲಿ ಹಿಂದ್ಗಡೆ ಸರ್ ಇದು ನಲ್ಲಿ, ಇದು ನಮ್ದೆಲ್ಲ ಮೇಕಪ್.
ಈಗ ನೆಕ್ಸ್ಟ್ ಇಲ್ಲಿ ಮುಂದೆ ವಾಷಿಂಗ್ ಏರಿಯಾ.
ಹಾ ಸರ್, ಮೇಕಪ್ ರಿಮೂವ್ ಮಾಡೋದಕ್ಕೋಸ್ಕರ ಯೂಸ್ ಮಾಡುವಂತ ಬಟ್ಟೆಗಳನ್ನೆಲ್ಲ ನಾವು ಇಲ್ಲಿ ಹಾಕಿರ್ತೀವಿ. ಕಲಾವಿದರ ಬಟ್ಟೆಗಳು, ಎಕ್ಸ್ಟ್ರಾ ಇರೋ ಐಟಮ್ಸ್ಗಳನ್ನ ಒಟ್ಟಿರ್ತೀವಿ ಸರ್. ಇದು ನಲ್ಲಿ ಸ್ನಾನ ಮಾಡೋಕೆ, ಆ ಕಡೆ ಟಾಯ್ಲೆಟ್ ರೂಮ್ ಇದೆ, ಈ ಕಡೆ ಲೇಡೀಸ್ಗೆ ಸಪ್ರೇಟ್ ಇರುತ್ತೆ ಸ್ನಾನ ಮಾಡೋಕೆ. ಸೊ ಮುಂದಿಂದ ನೋಡಿದಾಗ ನಾವು ಎಷ್ಟು ಶ್ರೀಮಂತರು ಕಾಣ್ತೀವಿ, ಪರದೆ ಹಿಂದೆ ಕಲಾವಿದ್ರ ಬದುಕು ಹೀಗಿರುತ್ತೆ. ಕಷ್ಟನೋ ಸುಖನೋ ಒಂದು ರಂಗಭೂಮಿ ಕಲೆನ ಉಳಿಸ್ಬೇಕಂತ ನಾವೆಲ್ಲರೂ ಕೂಡ ಪ್ರಯತ್ನ ಪಟ್ಟು ಇದನ್ನ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಆಲ್ ಈಗ ಎಲ್ಲಾ ಕಡೆ ಕೂಡ ಸರ್ ಒಳ್ಳೆ ರೆಸ್ಪಾನ್ಸ್ ಇದೆ ರಂಗಭೂಮಿ ಕಲೆಗೆ, ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇದೆ. ಸಾಕಷ್ಟು ಜನ ಅಭಿಮಾನಿ. ಇದೆಲ್ಲ ನಮ್ಮ ಮೇಕಪ್ ರಿಮೂವ್ ಮಾಡಿದ ತಕ್ಷಣ ವಾಶ್ ಮಾಡೋ ಬಟ್ಟೆ, ಪ್ರತಿದಿನ ಮೇಕಪ್ ಮಾಡ್ಕೊಂತೀವಲ್ಲ ಅದು ರಿಮೂವ್ ಮಾಡೋ ಬಟ್ಟೆ. ಸೊ ಕೆಲ್ಸಗಾರರು, ಕಾರ್ಮಿಕರದೆಲ್ಲ ಅವರು ಅವ್ರ ಬಟ್ಟೆ ಅವರೇ ವಾಶ್ ಮಾಡ್ಕೊಂತಾರೆ. ಈಗ ಎಂಟರ್ ಆಗ್ತಾ ಇರೋದು ರಂಗಭೂಮಿಗೆ ಸರ್ ಇದು.
ಸರ್
ಹಾ ಸರ್, ಸುಮಾರು ಒಂದ್ 4-5 ಇದೆ. ಇದು ಹ್ಯಾಪಿ ಅಂತ ಹೇಳ್ಬಿಟ್ಟಿದ್ರೆ ಸರ್, ಹ್ಯಾಪಿ.
ಊಟ ಮಾಡಿ ಮಕ್ಕೊಂಡ್ಬಿಡ್ತೇನ್ರಿ ಹ್ಯಾಪಿ?
ಇಲ್ಲ ಸರ್, ಇಲ್ಲ, ನೈಟ್ ಎಲ್ಲ ಬಿಚ್ಚಾಕಿರ್ತೀವಿ ಸರ್ ಅದನ್ನ, ಕಳ್ತನ ಏನು ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ಇನ್ ಕೇಸ್ ನಾವು ಶಿಫ್ಟಿಂಗ್ ಟೈಮಲ್ಲಿ ಯಾರೂ ಇರೋದಿಲ್ಲಲ್ಲ, ವರ್ಕರ್ಸ್ ಅಷ್ಟೇ ಇರ್ತಾರೆ. ಸೊ ಅವಾಗ ಬಿಚ್ಚಿರ್ತೀವಿ ಅದನ್ನ ಸೆಕ್ಯೂರ್ಗೋಸ್ಕರ. ಇದು ನಮ್ದು ಆಫೀಸ್ ರೂಮ್ ಸರ್ ಇದು. ಬನ್ನಿ ಸರ್, ಇದು ಆಫೀಸ್ ರೂಮು. ದೇವ್ರ ಪೂಜೆ ಮಾಡೋದು ರೆಗ್ಯುಲರ್ ಡೈಲಿ ದೇವ್ರ ಪೂಜೆ ನಡೆಯೋದು, ಆಮೇಲೆ ಲೆಕ್ಕಪತ್ರ ವ್ಯವಹಾರ ಮಾಡೋದು.
ಓ, ಇಲ್ಲೇ ಅಂದ್ರೆ ದೇವ್ರ ಮನೇನು ಇಲ್ಲೇ, ಲೆಕ್ಕಪತ್ರ ವ್ಯವಹಾರ ಮಾಡೋದು ಇಲ್ಲೇ, ಲಕ್ಷ್ಮೀ ಸ್ಥಾನ.
ಹಾ ಸರ್, ಲೆಕ್ಕಪತ್ರನೂ ಇಲ್ಲೇ ಮಾಡಿದೆ ಸರ್. ಹಾ, ಇವರು ಕವಿಗಳು ಹೊಸ ನಾಟಕ ಬರೀತಾ ಇದ್ದಾರೆ ಈಗ.
ನಮಸ್ಕಾರ.
ಪ್ರೆಸೆಂಟ್ ಮುಂಬರುವ ನಾಟಕದ ಬಗ್ಗೆ ಪ್ರಿಪ್ರೇಷನ್ ನಡೆದಿದೆ. ಹೊಸ ಡ್ರಾಮಾ ಬರೆಯೋದಕ್ಕೋಸ್ಕರ ಅವರು.
ಹೌದೇ?
ಹಾ ಸರ್, BR Naik Sirsi ಅಂತ ಹೇಳ್ಬಿಟ್ಟು ಅವರು ಹೊಸ ಡ್ರಾಮಾ ಬರೀತಾ ಇದ್ದಾರೆ.
ಹಾ,
ಇದರಲ್ಲಿ ಡ್ರಾಮಾದಲ್ಲಿ ಪಾತ್ರ ಕೂಡ ಮಾಡ್ತಾರೆ. ಇದು ಒಂದು ಆಫೀಸ್ ರೂಮ್ ಸರ್, ಅಂದ್ರೆ ವ್ಯವಹಾರಕ್ಕೋಸ್ಕರ ಡೈಲಿ ಕಲೆಕ್ಷನ್ ಏನಾಯ್ತು ಅಂತ ಅವರೇ ಮೇಂಟೈನ್ ಮಾಡ್ತಾರೆ ಅದನ್ನೆಲ್ಲ. ದೇವ್ರ ಪೂಜೆ.
ದೇವ್ರಂದ್ರೆ ಲೆಕ್ಕಾಚಾರನು ಕರೆಕ್ಟ್ ಬರ್ತದೆ.
ಹಾ ಸರ್, ಸೊ ಈಗ ನೀವು ರಂಗಭೂಮಿಗೆ ಎಂಟ್ರಿ. ಮೊದಲೇದಾಗಿ ಇದು ನಮ್ದು gents sir, green room, makeup sir, ಗಂಡು ಮಕ್ಕಳಿಗೆ ಮೇಕಪ್ ಸೆಟ್ಟಿಂಗು.
Makeup.
ಸುಮಾರು ಒಂದು 6 ಡ್ರಾ ಇದೆ ಸರ್ ಮೇಲ್ಗಡೆ. ಎಲ್ಲ ಅವ್ರವ್ರ ಡ್ರಾಗಳಲ್ಲಿ ಅವ್ರವ್ರ ಥಿಂಗ್ಸ್ನ ಅವರೇ ಇಟ್ಕೊಂಡು ಅವ್ರು ಲಾಕ್ ಮಾಡ್ಕೊಂಡಿರ್ತಾರೆ ಸರ್. ಎಲ್ಲ ಪ್ರತಿಯೊಂದು ಡ್ರಾಗಳಲ್ಲಿ ಕೂಡ ಅವ್ರ ಮೇಕಪ್ ಐಟಮ್ಸ್ನ ಇಟ್ಕೊಂಡು. ಇದು ರೆಗ್ಯುಲರ್ ನಾವು ಯೂಸ್ ಮಾಡುವಂಥ ಕಲರ್ ಸರ್. ಇದು ಕೊಬ್ಬರಿ ಎಣ್ಣೆ ಪೌಡ್ರ್ ಆಗಿರ್ಬೋದು, ಇದೆಲ್ಲ ಜಿಂಕ್ಸ್ ನಮ್ಮ ಮೇಕಪ್ಪಿಗೆ ಬೇಕಾಗಿರೋ ಐಟಮ್ಸ್ಗಳು
ಸೊ ಇದು ಕಂಪ್ಲೀಟ್ ಮೇಕಪ್ ಸೆಟಪ್.
ಸರ್. ಇದು ಪೂರ್ತಿ ಮೇಕಪ್ ಗಂಡು ಮಕ್ಕಳದ್ದು ಸರ್. ಇದು ಗಂಡು ಮಕ್ಕಳಿಗೆ ಹೊರಗಡೆ ಎಲ್ಲ ರೀತಿಯಿಂದ ಇಲ್ಲಿ ನಾವು ಅವ್ರಿಗೆ ಏನೇನ್ ಬೇಕು ಐಟಮ್ಸ್ A to Z ಇರುತ್ತೆ ಸರ್. ಪ್ರತಿಯೊಂದು ಶ್ರೀಮಂತರ ಮೇಕಪ್ ಇರ್ಬೋದು, ಬಡವರು ಇರ್ಬೋದು, ವಯಸ್ಸಾದವ್ರದ್ದು, ಮುದುಕರದ್ದು ಎಲ್ಲ ಮೇಕಪ್ ಐಟಮ್ಸ್ ಏನ್ ಬೇಕು ಅದೆಲ್ಲವನ್ನು ಕೂಡ ನಾವಿಲ್ಲಿ ಮಾಡ್ತೀವಿ ಸರ್. ಇದು ಶೂ ಸ್ಟ್ಯಾಂಡ್ ಸರ್. ಇದು ಪ್ರತಿ ಡ್ರಾಮಾಕ್ಕೂ ಯಾವ ತರ ಶೂಸ್ ಬೇಕು, ಕೆಲವೊಬ್ರು ಪರ್ಸನಲ್ ಯೂಸ್ ಮಾಡ್ತಾರೆ ಆಲ್ಮೋಸ್ಟ್ ಆಲ್.
ಬೇರೆ ಬೇರೆ ಬೇರೆ
ಇದು ಬಟ್ಟೆ ಸರ್, ಇದೆಲ್ಲ ಕಲಾವಿದರು ಯೂಸ್ ಮಾಡುವಂತ ಬಟ್ಟೆ. ಡೈಲಿ ಹ್ಯಾಂಗರ್ ಅಲ್ಲಿ ಹಾಕಿ ಈ ನಾಟಕಕ್ಕೆ ಯಾವ ಬಟ್ಟೆ ಬೇಕು, ಸೊ ಈ ನಾಟಕಕ್ಕೆ ಬೇಕಾಗಿರುವಂತ ಬಟ್ಟೆನ ಹ್ಯಾಂಗರ್ ಅಲ್ಲಿ ಹಾಕಿರ್ತೀವಿ. ಮುಗ್ದಿರೋ ನಾಟಕದ್ದು, ಮುಂಬರುವ ನಾಟಕದ್ದೆಲ್ಲ ಇದು ಬಟ್ಟೆ ಪೆಟ್ಟಿಗೆಗಳು ಸರ್. ಇದು A to Z ಇದೆಲ್ಲ ಏನಿದೆ ನೋಡ್ರಿ. ಈ ಕಡೆ ಇರೋದು 5 ಪೆಟ್ಟಿಗೆ, ಇದು ಬಟ್ಟೆ ಪೆಟ್ಟಿಗೆಗಳು. ಈಗ ನೀವು ಪೊಲೀಸರ ಬಟ್ಟೆ ಇರ್ಬೋದು, ಅದಕ್ಕೊಂದಿರುತ್ತೆ ಕೋಟು, ಇನ್ನೊಂದು ಎಲ್ಲ ಸರ್ ಆಲ್ಮೋಸ್ಟ್ ಆಲ್.
ಎಲ್ಲ ಸೆಟಪ್ ನಿಮ್ಮ ಹತ್ರನೇ ಸಿಗ್ತದೆ, ಯಾವ್ದು ಹೊರಗಿನ ತರೋದು ರೆಂಟೆಡ್ ಅದೆಲ್ಲ ಕತೆ ಇಲ್ಲ.
ಇಲ್ಲ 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 ಸರ್, ಎಲ್ಲ ಸೆಟಪ್ ಇರುತ್ತೆ. ಇದೆರಡು ಏನಿದೆ ನೋಡ್ರಿ, ಇದರಲ್ಲಿ ನಾಟಕಕ್ಕೆ ಬೇಕಾಗಿರೋಂಥ ವಸ್ತುಗಳನ್ನ ಇಟ್ಟಿರ್ತೀವಿ ಸರ್ ನಾವು ಎಕ್ಸ್ಟರ್ನಲ್ ಸರ್. ಅಂದ್ರೆ ಯಾವ್ಯಾವ ಡ್ರಾಮಾಕ್ ಬೇಕಾಗಿರುತ್ತೆ ಆ ಟೈಮಲ್ಲಿ ಏನಿದೆ ನೋಡ್ರಿ, ಯಾವ ನಾಟಕಕ್ಕೆ ಏನ್ ಬೇಕು ಪ್ರತಿಯೊಂದು ಡ್ರಾಮಾಕ್ಕೂ ಕೂಡ. ಇದು ಕೊಡ್ಲಿ ಒಂದ್ ನಾಟಕಕ್ಕೆ ಬೇಕಾಗುತ್ತೆ, ಕಂದೀಲು, ಈ ಬೊಂಬೆ, ಎಲ್ಲ ನಾಟಕಕ್ಕೆ ಬೇಕಾಗಿರುವಂತ ಐಟಮ್ಸ್ಗಳನ್ನ ಇದು ಸಪ್ರೇಟ್ ಪೆಟ್ಟಿಗೆ ಇರುತ್ತೆ ಸರ್. ಇದು ಇದನ್ನೆಲ್ಲ ಮೇಂಟೈನ್ ಮಾಡೋಕೆನೆ ಬೇರೆ ಹುಡುಗರು ಇರ್ತಾರೆ ಸರ್. ಇದನ್ನ ಆ ಡ್ರಾಮಾ ಚೇಂಜ್ ಆದಾಗ ಅವ್ರು ಆಸ್ it is ಆ ನಾಟಕಕ್ಕೆ ಏನ್ ಬೇಕು ಎಲ್ಲ ಐಟಮ್ಸ್ಗಳನ್ನ ತೆಗೆದು ಅವ್ರು ಸೆಟ್ ಮಾಡ್ಬಿಡ್ತಾರೆ ಸರ್. ಪ್ರತಿಯೊಂದು ಖಡ್ಗ ಆಗಿರ್ಬೋದು, ಮಚ್ಚು, ಇನ್ನೊಂದು.
ಇದೆಲ್ಲ ಒರಿಜಿನಲ್.
ಹಾ ಸರ್, ಇದು ಮೆಟಲ್ ಸರ್. ಒರಿಜಿನಲ್ ಅಂದ್ರೆ ಮೆಟಲ್, ಅಂದ್ರೆ ಇದು ಇರುತ್ತೆ, ಅಷ್ಟೊಂದು ಶಾರ್ಪ್ ಇರಲ್ಲ. ಅಂದ್ರೆ ಏನಾದ್ರು ಆಕ್ಟ್ ಮಾಡ್ಬೇಕಾದ್ರೆ ಯಾರಿಗಾರು ತಗ ಶಾರ್ಪ್ ಇರಲ್ಲ. ಸೊ ಅವ್ರ ಮೆಟಲ್ ಇರುತ್ತೆ ಸರ್. ಇದು ಕೆಲವೊಂದು ಐಟಮ್ಸು ಈ ಟಚ್ ಮಾಡುವಂತ ಕ್ಯಾರೆಕ್ಟರ್ ಇದ್ದಾಗ ವುಡ್ ಇಂದ ಮಾಡ್ತಾರೆ ಸರ್. ಇದು ವುಡ್, ಇದು ಸರ್ ವುಡ್ ಇಂದ ಮಾಡಿರೋದು ಇದು. ಕೆಲವೊಂದು ಐಟಮ್ಸ್ ಈ ಬಾರ್ಕೋಲ್ ಆಗಿರ್ಬೋದು, ನಾಟಕಕ್ಕೆ ಬೇಕಾದ್ರೆ ಬಾರ್ಕೋಲು, ಏನೇನ್ ಐಟಮ್ಸ್ ಬೇಕಾಗುತ್ತೆ ಡ್ರಾಮಾಕ್ಕೆ ಅದಕ್ಕೆಲ್ಲ ಯೂಸ್ ಮಾಡಕ್ಕೆ ಈ ಪೆಟ್ಟಿಗೆ ಸರ್ ಇದು ಆಲ್ಮೋಸ್ಟ್. ಪರದೆಗಳು, ಎಕ್ಸ್ಟ್ರಾ ಪರದೆಗಳು, ಈ ನಾಟಕಕ್ಕೆ ಬೇಕಾಗುವಂತ ಸ್ಕ್ರೀನ್ ಅಂತಿರಲ್ಲ ನೀವು, ಪರದೆಗಳು. ಇದು ನಾವು ಕೆಲವೊಂದು ಡ್ರಾಮಾಗಳಿಗೆ ಪ್ರೊಜೆಕ್ಟರ್ ಯೂಸ್ ಮಾಡ್ತೀವಿ ಸರ್. ಅಂದ್ರೆ ಪ್ರೊಜೆಕ್ಟರ್ ಅಲ್ಲಿ ಬಿಡುವಂತ ಸಿಚುವೇಶನ್ಗಳಿದ್ದ ಕೆಲವೊಂದು ಡ್ರಾಮಾ ಪ್ರೊಜೆಕ್ಷನ್ ಅಲ್ಲಿ ತೋರಿಸೋದಿದ್ದಾಗ ಪ್ರೊಜೆಕ್ಟರ್ ಯೂಸ್ ಮಾಡ್ತೀವಿ. ಎಕ್ಸ್ಟ್ರಾ ಇರೋ ಪರದೆಗಳನ್ನೆಲ್ಲ ಈ ತರ ಒಳಗಡೆ ಇಟ್ಟಿರ್ತಾರೆ ಸರ್. ಯಾಕಂದ್ರೆ ಕೆಲವೊಂದ್ ಸರಿ ಮಳೆ ನೀರ್ ಬಿದ್ರೆ ಪರದೆ ಹಾಳಾಗುತ್ತೆ, ಇಲಿ ಕಡಿದ್ರೆ ಹಾಳಾಗುತ್ತೆ ಅಂತ ಪೆಟ್ಟಿಗೆಲ್ ಹಾಕಿ ಇದ್ರ ಸೆಕ್ಷನ್ ಬೇರೆ, ಅವರು ಇದ್ರ ಕೆಲಸ ಮಾಡೋರು ಬೇರೆ.
ಈ ಲೇಡೀಸ್ ಮೇಕಪ್
ಇಲ್ಲಿದೆ ಸರ್, ತೋರಿಸಿ.
ಇಲ್ಲೊಂದಿದೆ ನೋಡಿ ಸರ್.
ಇದೊಂದು
ಇದು ಮಗಳ್ರಿ, ಇದು ನಮ್ದು ಸಿಡ್ಜು
ಇದು ಏನ್ ಸರ್ ಇದು ವಿಶೇಷ? ನಿಮ್ಮ ಹತ್ರ ಬರೀ ನಾಯಿನೇ ಅವಲ್ಲ?
ಸರ್. ಆಲ್ಮೋಸ್ಟ್ ಆಲ್ ಒಂದು 7-8 ನಾಯಿ ಅದು ಮೊನ್ನೆ ಒಂದು ತೀರ್ಕೊಂಡ್ ಸರ್.
ಈಗ ಆಲ್ರೆಡಿ ನಾಲ್ಕೈದು ನೋಡಿದ್ವಿ.
ಆಲ್ಮೋಸ್ಟ್ ಆಲ್ ಅಂದ್ರೆ ಅವ್ರವ್ರ ಮನೆಯಲ್ಲಿ ಈಗ ಇರ್ತಾರಲ್ಲ ಸರ್, ನಮ್ಮಲ್ಲಿ ಫುಡ್ ಮಿಕ್ಕಿದ್ರೆ ಮಾಡಿದ್ರೆ ಬಿಸಾಕದ ಏನಕ್ಕೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಕ್ತಿವಿ.
ಅಲ್ಲ, ಇಲ್ಲಿ ನಾಯಿ ಇರೋದು ವಿಶೇಷ ಏನಂದ್ರೆ ಒಂದು ಸೆಕ್ಯೂರ್ ಪರ್ಪಸ್.
ನಮ್ ಪ್ರೀತಿ ಒಂಚೂರು ಕೆಲವೊಂದು ಸೆಕ್ಯೂರ್ ಸಲುವಾಗಿದಾವೆ ಸರ್. ಇವೆಲ್ಲ ಏನಿಲ್ಲ, ಸುಮ್ನೆ ಜಸ್ಟ್ ನಮ್ ಜೊತೆ ಇರ್ತಾವೆ ಅಂತ ಹೇಳ್ಬಿಟ್ಟು ಖುಷಿಗೋಸ್ಕರ ಇಟ್ಕೊಂಡಿದೀವಿ. ಕೆಲವೊಂದು ಜರ್ಮನ್ ಶಫರ್ಡ್ ಇದೆ, ಇನ್ನೊಂದಿದೆ ಡಾಗಿ, ಅದ್ರದ್ದು ನಿಮ್ಗೆ ಸ್ಪೆಷಾಲಿಟಿ ತೋರಿಸ್ತೀನಿ ನಾನು, ಒಂದು ಹಾಡ್ ಹಾಕ್ಬಿಟ್ಟು ತೋರಿಸ್ತೀನಿ ಅದು. ಇದು ಲೇಡೀಸ್ ಗ್ರೀನ್ ರೂಮ್ ಸರ್. ಇದು
ಇಲ್ಲಿ ಕೂಡ same same setup.
same setup sir. Yes yes yes
light ಇಲ್ರ?
ಇದೆ ಸರ್, ಇದೆ.
ಮ್ಯಾನುವಲ್ ಸೆಟಪ್ ಸ್ವಲ್ಪ.
ಹಾ ಸರ್, ಇದು ಅವರು ಕೂತಾಗ ಅವ್ರು ಬೇಕಾದ್ರೆ ಲೈಟ್ ಆನ್ ಮಾಡ್ಕೊಂತಾರೆ ಸರ್. ಅನ್ನೆಸೆಸರಿ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ರಿಗೂ ಸ್ವಿಚ್ ಹಾಕಿರ್ತೀವಿ. ಮೇಕಪ್ ಮುಗಿದ ತಕ್ಷಣ ಆಫ್ ಮಾಡ್ಕೊಂತಾರೆ. ಇದು ಲೇಡೀಸ್ ಗ್ರೀನ್ ರೂಮ್ ಸರ್. ಅವ್ರು ಕೆಳಗಡೆನೆ ಕುತ್ಕೊಂಡು ಮೇಕಪ್ ಮಾಡ್ಕೊಂತಾರೆ ಸರ್. ಲೇಡೀಸ್ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೆಳಗಡೆನೆ ಕುತ್ಕೊಂಡು ಮೇಕಪ್ ಮಾಡ್ಕೋಸ್ಕರ ಅವ್ರಿಗೆ ಈ ತರ ಸೆಟಪ್ ಆಗಿರುತ್ತೆ ಸರ್ ಲೇಡೀಸ್ಗೆ. ಈಗ ಹಾ ಬನ್ನಿ, ಇದು ನಮ್ಮ ನಾಟಕಕ್ಕೆ ಬೇಕಾಗಿರುವಂತ ಎಕ್ಸ್ಟ್ರಾ ಐಟಮ್ಗಳು. ಇದು ದೇವಿ ನಾಟಕ ಒಂದು ಮಾಡ್ತೀವಿ ನಾವು ಒಂದು ನಾಟಕದಲ್ಲಿ. ಸೊ ಆ ನಾಟಕಕ್ಕೆ ಬೇಕಾಗಿರೋ ದೇವಿನ ಇಲ್ಲಿ ಒಳಗಡೆನೆ ಇಟ್ಟಿರ್ತೀವಿ ಸರ್. ಆಲ್ಮೋಸ್ಟ್ ಆಲ್ ಇದೆಲ್ಲ ಈ ನಾಟಕಕ್ಕೆ ಏನ್ ಬೇಕಿದೆ ನಮ್ಗೆ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿರ್ತೀವಿ ಸರ್.
ಈಗ ಇದು ಇವತ್ತಿಂದ ರೆಡಿ ಸರ್.
ಈಗ ಇರೋ ಪ್ರೆಸೆಂಟ್ ನಾಟಕದ ಇದೆ ಗಂಟೆ ಆಗಿರ್ಬೋದು, ಆ ಗ್ಲಾಸು, ಈ ಊದಿನ ಕಡ್ಡಿದಾಗಿರ್ಬೋದು, ಇದು ಪರ್ದೆಗಳು ಸರ್ ಆಲ್ಮೋಸ್ಟ್ ಆಲ್ ಎಲ್ಲ ನಮ್ದು.
ಕೆಜಿ ಬೇಕು.
ಹಾ ಸರ್, ಇದ್ರಲ್ಲಿ ಬಡವನ್ ಮನೆ ಇರುತ್ತೆ, ಜಂಗಲ್ಲು, ತೋಟ, ರಸ್ತಾ, ಅಂದ್ರೆ ಪ್ರತಿಯೊಂದು ಸಿಚುವೇಶನ್ ಯಾವ ಸಿಚುವೇಶನ್ ಅಲ್ಲಿ ಏನ್ ನಡೀತಾ ಇರುತ್ತೆ. ಈಗ ರಸ್ತಾದಲ್ಲಿ ಹಾಸ್ಯ ರಸ್ತಾದಲ್ಲಿ ನಡೀತಾ ಇರುತ್ತೆ, ಒಂದು ರೋಡಲ್ಲಿ ನಡೆಯುವಂತ ಹಾಸ್ಯ ಸನ್ನಿವೇಶ, ಅದನ್ನ ನಾವು ರಸ್ತೆ ಪರದೆಯಲ್ಲೇ ಮಾಡ್ತೀವಿ. ತೋಟದ ಸನ್ನಿವೇಶ, ಒಬ್ಬ ರೈತರದ್ದು ಏನಾದ್ರು ತೋಟದ ಸನ್ನಿವೇಶ ಇದ್ರೆ ಈ ಪ್ರೆಸೆಂಟ್ ನಡೀತಾ ಇರೋ ನಾಟಕದಲ್ಲಿ ತೋಟದ ಸನ್ನಿವೇಶ ತೋಟದ ಹಾಕ್ತೀವಿ. ಶ್ರೀಮಂತರ ಮನೆ ಅಂತ ಸಪ್ರೇಟ್ ಲಾಸ್ಟ್ ಅಲ್ಲಿ ಇರುತ್ತೆ ಸರ್, ಅದು ಫುಲ್ ಫಿಕ್ಸ್ಡ್ ಇರುತ್ತೆ. ಮುಂಚೆ ಎಲ್ಲ ಪರದೆ ಹಾ ಸರ್ ಮಾಡ್ತೀವಿ, ಹಾ ಆ ತರ ಇರುತ್ತೆ.
ಮಹಲ್ ಸೀನು, ರಸ್ತೆ ಸೀನು,
ಪ್ರತಿಯೊಂದು ಡ್ರಾಮಾಗೂ ಕರ್ಟನ್ಗಳನ್ನ ಚೇಂಜ್ ಮಾಡ್ತೀವಿ. ಈಗ ಗಾರ್ಡನ್ ಬೇಕಾಗಿರುತ್ತೆ, ಗಾರ್ಡನ್ ಇದ್ದಾಗ ಗಾರ್ಡನ್ ಕರ್ಟನ್ ಕಟ್ಟೋಣ, ಎಕ್ಸ್ಟ್ರಾ ಕರ್ಟನ್ ತೋರಿಸಿದ್ನಲ್ಲ ನಿಮ್ ಪರದೆಗಳು ಎಕ್ಸ್ಟ್ರಾ ಯಾವ ನಾಟಕಕ್ಕೆ ಏನಿದೆ ಅದನ್ನ ಯೂಸ್ ಮಾಡ್ಕೊಂಡು ಮಿಕ್ಕಿರೋದು ತೆಗೆದಿಟ್ಬಿಡ್ತೀವಿ ಸರ್ ಪ್ರತಿಯೊಂದು ಕೂಡ. ಇದೆಲ್ಲ ಅದ್ ಬಿಡೋ ಹಗ್ಗಗಳು ಸರ್. ಇದು ಇದಕ್ಕೆ ಒಬ್ಬ ಸಪ್ರೇಟ್ ಇರ್ತಾನೆ ವರ್ಕರ್. ಈ ತರ ನೀವು ಬಿಚ್ಚಿ ಬಿಟ್ಟಾಗ ಇದು ಪರದೆಗಳು ಕೆಳಗಡೆ ಹೋಗುತ್ತೆ ಸರ್ ಪೂರ್ತಿ, ಮತ್ತೆ ರಿಪೀಟ್ ಅದು.
ಯಾವ ಸೀನ್ ಬೇಕೋ ಅದು.
ಹಾ ಸರ್,
ಗಾರ್ಡನ್ ಸೀನ್ ಬೇಕಾದ್ರೆ ಗಾರ್ಡನ್.
ಗಾರ್ಡನ್ ಬಿಚ್ಚಿ ಬಿಡ್ತಾನೆ ಸರ್ ಅವನು. ನಾಟಕಕ್ಕಿಂತ ಮುಂಚೆ ಬಿಡೋದು, ನಾಟಕ ಪ್ರಾರಂಭ ಆಗಕ್ಕಿಂತ ಮುಂಚೆ ಬಿಡೋದು ಡ್ರಾಪ್ ಸರ್ ಇದು.